ಹಾಯ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಸಿಂಪಲಾಗಿ ಬೇಗನೆ ಟೊಮೆಟೊ ಬಾತ್ ಹೇಗೆ ಮಾಡೋದು ಅಂತ ಹೇಳ್ತೀನಿ ಬನ್ನಿ. ಇಲ್ಲಿ ಟೊಮೆಟೊ ನಾಲ್ಕರಿಂದ ಐದು, ಒಂದು ಈರುಳ್ಳಿ ದೊಡ್ಡದು, ಒಂದು ಕಪ್ಪು ಬಟಾಣಿ, ಎರಡು ಹಸಿಮೆಣಸು ಮತ್ತು ಶುಂಠಿ ಬೆಳ್ಳುಳ್ಳಿಯನ್ನು ಜಜ್ಜಿಟ್ಕೊಂಡಿದ್ದೀನಿ. ಇವಿಷ್ಟನ್ನು ರೆಡಿ ಮಾಡಿಕೊಂಡ್ರೆ ಆಯಿತು. ರೈಸ್ ಎಷ್ಟು ಬೇಕು ನಮಗೆ ಅಷ್ಟು. ಇವಾಗ ಈ ಟೊಮೆಟೊವನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಮ್ಯಾಶ್ ಮಾಡ್ಕೋಬೇಕು. ಆನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ಸಾಕು. ಇದನ್ನು ರೆಡಿ ಮಾಡಿಟ್ಕೊಂಡು ಗ್ಯಾಸ್ ಮೇಲೆ ಒಂದು ಕುಕ್ಕರಲ್ಲಿ ಫ್ಲೇವರ್ಗೆ ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ ಎಲ್ಲ ಹಾಕಿಬಿಟ್ಟು ಕರಿಬೇವು ಮತ್ತು ಕಸೂರಿ ಮೆಂತೆ ಇಷ್ಟು ಹಾಕ್ಕೊಂಡು ಫ್ರೈ ಮಾಡಬೇಕು. ಚೆನ್ನಾಗಿ ಘಮ್ ಅನ್ನೋ ತನಕ ಫ್ರೈ ಮಾಡಿಬಿಟ್ಟು ಈರುಳ್ಳಿ ಹಾಕಬೇಕು. ಈರುಳ್ಳಿ ಫ್ರೈ ಆದಮೇಲೆ ರುಬ್ಬಿಟ್ಟಂಥ ಟೊಮೆಟೊ ಹಾಕಬೇಕು. ಅದರ ಜೊತೆ ಅರಿಶಿನ, ಗರಂ ಮಸಾಲೆ, ಖಾರ ಪುಡಿ, ನಮಗೇನೇನು ಸ್ಪೈಸಿ ಬೇಕೋ ಅದನ್ನೆಲ್ಲ ಹಾಕಿಬಿಡ್ಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಮಸಾಲೆಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೆನೆ ಆಲ್ರೆಡಿ ನೆನೆಸಿಟ್ಟಂಥ ಹಸಿರು ಬಟಾಣಿಯನ್ನು ಹಾಕ್ಕೋಬೇಕು. ಬಟಾಣಿ ಹಾಕಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿಯನ್ನು ತಗೊಂಡು ತಗೊ ಅರ್ಧ ಗಂಟೆ ಮುಂಚೆ ತೊಳೆದಿಟ್ಕೊಳ್ಬೇಕು. ತೊಳೆದಿರುವಂಥ ರೈಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಎಲ್ಲದನ್ನು ಮಿಕ್ಸ್ ಮಾಡಿ ನೀರು ಹಾಕಬೇಕು. ನಮಗೆಷ್ಟು ಅಕ್ಕಿ ತೊಗೊಂಡಿದ್ವ ಅದನ್ನು ಡಬಲ್ ಆಗುವಷ್ಟು ನೀರು ಹಾಕಿಬಿಟ್ಟು ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಆಮೇಲೆ ಮಿಕ್ಸ್ ಮಾಡಿ ರುಚಿ ರುಚಿಗೆ ಉಪ್ಪೆಲ್ಲ ಸರಿ ಇದೆಯಾ ನೋಡಿಬಿಟ್ಟು ಎರಡು ವಿಶಿಲ್ ಹೊಡೆಸ್ಕೊಂಡ್ರೆ ಟೊಮೆಟೊ ಬಾತ್ ರೆಡಿ. ಬಿಸಿ ಬಿಸಿ ಟೊಮೆಟೊ ಮೊಸರು ಬಜ್ಜಿ ಜೊತೆ, ಅದ್ರ ಜೊತೆ ಒಂದು ಕಪ್ ಟೀ ಇದ್ದರೆ ಕಲರ್ಫುಲ್ ಡೇ. Thank you.